ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು Bhagya S Ediga. ಇವತ್ತು ನಾನು ಪಟ್ಟದ ಆನೆ ಎಂಬ ಹೊಸ ಕಥೆಯ ಮೂಲಕ ನಿಮ್ಮೆದುರಿಗೆ ಬಂದಿದ್ದೀನಿ. ಈ ಸ್ಟೋರಿ ನೋಡೋದಕ್ಕಿಂತ ಮೊದಲು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮಾಡಿದ್ರಾ? ಹಾಗಾದ್ರೆ ಬನ್ನಿ, ಕತೆ ಮುಂದೆ ಹೇಗಿದೆ ಅನ್ನೋದನ್ನ ನಾವಿವತ್ತು ನೋಡೋಣ. ಬಹಳ ಕಾಲದ ಹಿಂದೆ ಮಗಧ ದೇಶವನ್ನು ವಿರೂಪಸೇನನೆಂಬ ರಾಜನು ಆಳುತ್ತಿದ್ದನು. ಆ ಸಮಯದಲ್ಲಿ ಬೋಧಿಸತ್ವನು ಒಂದು ಆನೆಯಾಗಿ ಜನ್ಮ ತಾಳಿದನು. ಬಿಳಿಯ ಬಣ್ಣದ ಆ ಅಪೂರ್ವ ಆನೆ ಐರಾವತದಂತೆ ಕಂಡುಬರುತ್ತಿತ್ತು. ಆ ಆನೆಯನ್ನು ನೋಡಿದ ರಾಜನು ಅದರ ಸೌಂದರ್ಯಕ್ಕೆ ಬೆರಗಾಗಿ ಅದನ್ನು ಕೊಂಡುಕೊಂಡು ತನ್ನ ಪಟ್ಟದ ಆನೆಯನ್ನಾಗಿ ಮಾಡಿಕೊಂಡನು. ರಾಜ ವಿರೂಪಸೇನನ ಹುಟ್ಟುಹಬ್ಬದ ದಿನ ಬಂತು. ಇಂದು ರಾಜ್ಯದಲ್ಲಿ ಸಂಭ್ರಮದ ವಾತಾವರಣ ಏರ್ಪಟ್ಟಿತ್ತು. ಎಲ್ಲ ಕಡೆ ಸಿಂಗರಿಸಲಾಗಿತ್ತು. ನಗರದ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿ ಮೆರವಣಿಗೆ ಏರ್ಪಟ್ಟು ನಡೆಯಿತು. ರಾಜನು ಪಟ್ಟದ ಆನೆಯನ್ನು ಚೆನ್ನಾಗಿ ಅಲಂಕಾರ ಮಾಡಿಸಿದನು. ನಂತರ ಪಟ್ಟದಾನೆಯ ಅಂಬಾರಿಯಲ್ಲಿ ಕುಳಿತು ಮೆರವಣಿಗೆಯನ್ನು ಸಾಗಿದನು. ಸೈನಿಕರು ಶಿಸ್ತಿನಿಂದ ಪಟ್ಟದಾನೆಯ ಹಿಂದೆ ಮುಂದೆ ಸಾಗುತ್ತಾ ಇದ್ದರು. ಜನರು ಸಾಲುಗಟ್ಟಿ ನಿಂತು ಮೆರವಣಿಗೆಯನ್ನು ಬೆರಗಾಗಿ ನೋಡುತ್ತಿದ್ದರು. ಮನೆಗಳ ಮೇಲೂ ಉಪ್ಪರಿಗೆಗಳ ಮೇಲೂ ಜನರು ಗುಂಪು ಕಟ್ಟಿ ನಿಂತು ಮೆರವಣಿಗೆಯ ದೃಶ್ಯವನ್ನು ನೋಡುತ್ತಿದ್ದರು. ಎಲ್ಲರ ದೃಷ್ಟಿಯು ಸುಂದರವಾದ ಪಟ್ಟದಾನೆಯ ಮೇಲೆ ಕೇಂದ್ರೀಕೃತವಾಗಿತ್ತು. ಎಲ್ಲಾ ಜನಗಳು, ಆಹಾ, ಎಷ್ಟು ಸುಂದರವಾಗಿದೆ ಈ ಪಟ್ಟದಾನೆ, ಎಂತಹ ನಡಿಗೆ ಈ ಆನೆಯದು, ಈ ಆನೆಯ ಸುಂದರತೆಯನ್ನು ನೋಡುತ್ತಿದ್ದರೆ ಇದು ದೇವಲೋಕದ ಇಂದ್ರನಂತೆ ಅವನ ವಾಹನವಾಗಿರಬೇಕು ಎಂದೆನಿಸುತ್ತದೆ ಎಂದು ಆನೆಯನ್ನು ಪ್ರಶಂಸಿಸುತ್ತಿದ್ದರು. ಪ್ರಜೆಗಳು ಆನೆಯನ್ನು ಹೊಗಳುತ್ತಿರುವುದು ರಾಜನ ಕಿವಿಗೂ ಕೇಳಿಸಿದವು. ಆಗ ಅವನಿಗೆ ಒಂದು ರೀತಿಯ ಕಸಿವಿಸಿ ಉಂಟಾಯಿತು. ಪ್ರಜೆಗಳು ನನಗೆ ಯಾವುದೇ ರೀತಿಯ ಗೌರವವನ್ನು ತೋರಿಸುತ್ತಿಲ್ಲ, ಈ ಆನೆಗೆ ತೋರುತ್ತಿದ್ದಾರೆ. ಯಾರೊಬ್ಬರು ನನ್ನ ಕಡೆ ನೋಡುತ್ತಲೂ ಇಲ್ಲ, ಎಲ್ಲರೂ ಈ ಆನೆಯನ್ನು ಹೊಗಳುತ್ತಿದ್ದಾರೆ. ಇದು ಇದ್ದರೆ ಇನ್ನು ಮುಂದೆ ನನಗೆ ಖಂಡಿತ ಗೌರವ ತೋರುವುದಿಲ್ಲ. ಆದ್ದರಿಂದ ಹೇಗಾದರೂ ಇದನ್ನು ಪರಲೋಕಕ್ಕೆ ಕಳಿಸಬೇಕು ಎಂದು ಮನದಲ್ಲೇ ನಿರ್ಧರಿಸಿಕೊಂಡನು. ಕೆಲವು ಗಂಟೆಗಳಲ್ಲಿ ಮೆರವಣಿಗೆ ಮುಕ್ತಾಯವಾಯಿತು. ರಾಜನು ಅರಮನೆಗೆ ತಲುಪಿದ ತಕ್ಷಣ ಆ ಆನೆಯನ್ನು ನೋಡಿಕೊಳ್ಳುತ್ತಿದ್ದ ಮಾವಟಿಗಳನ್ನು ತನ್ನ ಬಳಿಗೆ ಕರೆಸಿಕೊಂಡು, ನೀನು ನಮ್ಮ ಪಟ್ಟದ ಆನೆಗೆ ಎಲ್ಲಾ ರೀತಿಯ ಒಳ್ಳೆಯ ಶಿಕ್ಷಣವನ್ನು ನೀಡಿರುವೆಯಾ ಎಂದು ಕೇಳಿದನು. ರಾಜನ ಪ್ರಶ್ನೆಗೆ ಮಾವುತನು ವಿನಯದಿಂದ, ಮಹಾಪ್ರಭು, ಈ ಆನೆಗೆ ನಾನು ಎಲ್ಲಾ ರೀತಿಯ ಶಿಕ್ಷಣವನ್ನು ನೀಡಿರುವೆ. ಆದ್ದರಿಂದಲೇ ಇದು ಹೆಚ್ಚು ವಿಶಿಷ್ಟವಾಗಿದೆ ಹಾಗೂ ಪಟ್ಟದಾನೆಯ ಪದವಿಯಲ್ಲಿದೆ. ತಮಗೆ ಇದರ ಬಗ್ಗೆ ಏನಾದರೂ ಅನುಮಾನವಿದೆಯೇ ಪ್ರಭು ಎಂದು ಕೇಳಿದನು. ಅವನ ಮಾತಿಗೆ ರಾಜನು ದರ್ಪದಿಂದ, ನನಗೆ ಅನುಮಾನವಿದೆ, ಆದ್ದರಿಂದಲೇ ನಾನು ಈ ರೀತಿ ಕೇಳಿದ್ದೇನೆ. ನನಗೆ ಈ ಆನೆ ಬಹಳ ಗರ್ವಿಷ್ಠವಾಗಿರುವಂತೆ ತೋರುತ್ತಿದೆ. ಇದಕ್ಕೆ ಇರುವ ಗರ್ವಕ್ಕೆ ತಕ್ಕಂತೆ ಯೋಗ್ಯತೆಯು ಇದೆಯೋ ಇಲ್ಲವೋ ಎಂದು ಪರೀಕ್ಷಿಸಿ ನೋಡಬೇಕೆಂದೆನಿಸುತ್ತಿದೆ. ನೀನು ಅದರ ಸಾಮರ್ಥ್ಯ ಎಷ್ಟಿದೆ ಎಂಬುದನ್ನು ನನಗೆ ತೋರಿಸಬೇಕು. ಮೊದಲು ನೀನು ಅಲ್ಲಿ ಕಾಣುವ ಪರ್ವತ ಶಿಖರದ ಮೇಲೆ ಈ ಆನೆಯನ್ನು ಹತ್ತಿಸು ನೋಡೋಣ ಎಂದನು.
ಈ ಕೆಲಸವನ್ನು ಇದು ಬಹಳ ಸುಲಭವಾಗಿ ಮಾಡುತ್ತದೆ ಪ್ರಭು ಎಂದು ನುಡಿದ ಮಾವುತನು ಪಟ್ಟದ ಆನೆಯನ್ನು ಕರೆದುಕೊಂಡು ಪರ್ವತ ಶಿಖರದ ಕಡೆಗೆ ಸಾಗಿದನು. ಶೀಘ್ರವೇ ಆನೆ ಪರ್ವತದ ಶಿಖರವನ್ನು ಹತ್ತಿ ನಿಂತಿತು. ರಾಜನು ಕೆಲವು ಜನ ಪರಿವಾರವನ್ನು ಕರೆದುಕೊಂಡು ಆ ಪರ್ವತದ ಶಿಖರವನ್ನು ಹತ್ತಿದನು. ಆ ಶಿಖರದ ಒಂದು ಸ್ಥಾನದಲ್ಲಿ ಸಮತಲ ಸ್ಥಾನವಿದ್ದು ಬದಿಯಲ್ಲಿ ಆಳವಾದ ಕದರವಿತ್ತು. ರಾಜನು ಆನೆಯನ್ನು ಆ ಸಮತಲ ಸ್ಥಾನದ ಮೇಲೆ ನಿಲ್ಲಿಸುವಂತೆ ಮಾವುತನಿಗೆ ಆಜ್ಞಾಪಿಸಿದನು. ಮಾವುತನು ರಾಜನ ಆಜ್ಞೆಯಂತೆ ಆನೆಯನ್ನು ಆ ಸಮತಲ ಸ್ಥಾನದ ಮೇಲೆ ನಿಲ್ಲಿಸಿದನು. ಆಗ ರಾಜನು ಮಾವುತನಿಗೆ, ನೀನು ಆನೆಗೆ ಕಲಿಸಿರುವ ವಿದ್ಯೆಯನ್ನು ನಾನು ಪರೀಕ್ಷಿಸ ಬಯಸುತ್ತೇನೆ. ಎಲ್ಲಿ ಮೊದಲು ಆನೆಯನ್ನು ಮೂರು ಕಾಲಿನ ಮೇಲೆ ನಿಲ್ಲಿಸು ನೋಡೋಣ ಎಂದನು. ತಕ್ಷಣವೇ ಮಾವುತನು ಆನೆಯನ್ನು ಅಂಕುಶದಿಂದ ತಿವಿದು ಮೂರು ಕಾಲಿನ ಮೇಲೆ ನಿಲ್ಲುವಂತೆ ಸೂಚಿಸುತ್ತಾನೆ. ಆಗ ಕೂಡಲೇ ಆನೆಯು ಮಾವುತನ ಆಜ್ಞೆಯನ್ನು ಪರಿಪಾಲಿಸಿ ಅದನ್ನು ಕಂಡ ರಾಜನು, ಓಹೋ, ಬಹಳ ಸೊಗಸಾಗಿದೆ, ಈಗ ಮುಂದಿನ ಎರಡು ಕಾಲುಗಳ ಮೇಲೆ ನಿಲ್ಲಿಸು ನೋಡೋಣ ಎಂದನು. ಮಾವುತನು ಪುನಃ ಆನೆಗೆ ಅಂಕುಶದಿಂದ ತಿವಿದು ಎರಡು ಕಾಲಿನ ಮೇಲೆ ನಿಲ್ಲುವುದಕ್ಕೆ ಸಂಕೇತ ಮಾಡಿದನು. ತಕ್ಷಣವೇ ಆನೆಯು ತನ್ನ ಹಿಂದಿನ ಎರಡು ಕಾಲುಗಳನ್ನು ಮೇಲೆತ್ತಿ ಮುಂದಿನ ಕಾಲುಗಳ ಮೇಲೆ ನಿಂತಿತು. ಅದನ್ನು ನೋಡಿದ ನಂತರ ರಾಜನು, ಸರಿ, ಬಹಳ ಚೆನ್ನಾಗಿದೆ, ಈಗ ಈ ಆನೆಗೆ ಹಿಂದಿನ ಎರಡು ಕಾಲುಗಳ ಮೇಲೆ ನಿಲ್ಲುವಂತೆ ಹೇಳು ಎಂದನು. ಮಾವುತನು ಅದರಂತೆ ಆನೆಗೆ ಸಂಕೇತ ಮಾಡಿದನು. ಆ ಕೂಡಲೇ ಆನೆಯು ಹಿಂದಿನ ಎರಡು ಕಾಲುಗಳ ಮೇಲೆ ನಿಂತಿತು. ಪುನಃ ರಾಜನು, ಇದು ಸಹ ಬಹಳ ಸೊಗಸಾಗಿದೆ, ಈಗ ಆನೆಯನ್ನು ಒಂಟಿ ಕಾಲಿನಲ್ಲಿ ನಿಲ್ಲಿಸು ಎಂದನು. ಮಾವುತನು ಮತ್ತೊಮ್ಮೆ ಆನೆಗೆ ಅಂಕುಶದಿಂದ ತಿವಿದು ಒಂದೇ ಕಾಲಿನ ಮೇಲೆ ನಿಲ್ಲುವಂತೆ ಸೂಚನೆ ಇತ್ತನು. ಆನೆಯು ಒಂದು ಕಾಲಿನಲ್ಲಿ ನಿಂತು ತೋರಿಸಿತು. ಆನೆಯು ಈ ರೀತಿ ತನ್ನ ಚಮತ್ಕಾರವನ್ನು ತೋರಿಸುವಾಗ ಸ್ವಲ್ಪ ತೂಕ ತಪ್ಪಿದರೂ ಆಳವಾದ ಕಂದರಕ್ಕೆ ಬಿದ್ದು ಹೋಗುತ್ತಿತ್ತು. ಆದರೆ ಆ ರೀತಿ ಘಟನೆಯು ನಡೆಯದೆ ಆನೆಯು ಸುರಕ್ಷಿತವಾಗಿರುವುದನ್ನು ಕಂಡು ರಾಜನು ಒಳಗೆ ಶಪಿಸುತ್ತಾ ಪುನಃ ಮಾವುತನೊಂದಿಗೆ, ಮಾವುತ, ಇಂತಹ ಸಣ್ಣ ಕೆಲಸವನ್ನು ಸ್ವಲ್ಪ ಶಿಕ್ಷಣ ಕೊಟ್ಟರೂ ಸಾಕು, ಎಂತಹ ಸಾಧಾರಣ ಆನೆಯಾದರೂ ಮಾಡಿಬಿಡುತ್ತದೆ. ಆದ್ದರಿಂದ ಪಟ್ಟದ ಆನೆಯ ಕೀರ್ತಿಗೆ ತಕ್ಕ ಹಾಗೆ ಇನ್ನೊಂದು ಪರೀಕ್ಷೆಯನ್ನು ಹೇಳುತ್ತೇನೆ, ಅದನ್ನು ಮಾಡಿಸು, ಆಮೇಲೆ ನೋಡೋಣ ಎಂದನು. ಅವನ ಮಾತಿಗೆ ಮಾವುತನು, ಅದೇನು ಪರೀಕ್ಷೆ ಹೇಳಿ ಪ್ರಭು, ನಾನು ಅದನ್ನು ಸಹ ಆನೆಯಿಂದ ಮಾಡಿಸುತ್ತೇನೆ ಎಂದನು. ಆ ಕೂಡಲೇ ದುಷ್ಟಬುದ್ಧಿಯ ರಾಜನು, ಆನೆ ತನ್ನ ಕಾಲುಗಳ ಆಸರೆಯಿಂದ ನೆಲದ ಮೇಲೆ ನಡೆಯುವಂತೆ ಆಕಾಶದ ಗಾಳಿಯಲ್ಲಿಯೂ ನಡೆಯಬೇಕು, ಇದು ನನ್ನ ಆಜ್ಞೆ, ತಕ್ಷಣವೇ ನಡೆಸು ಎಂದು ಹೇಳಿದನು. ಮಾವುತನಿಗೆ ರಾಜನ ಕೆಟ್ಟ ಉದ್ದೇಶದ ಅರಿವಾಯಿತು. ಆದರೆ ಅವನು ಒಂದಿಷ್ಟು ಅಂಜಿಕೆಯನ್ನು ತೋರ್ಪಡಿಸದೆ ಆನೆಯ ಕಿವಿಯಲ್ಲಿ, ಗಜರಾಜನೇ, ನೀನು ಈ ಪರ್ವತದ ಶಿಖರದಿಂದ ಕಂದರಕ್ಕೆ ಬಿದ್ದು ಸಾಯಲೆಂದು ಈ ರೀತಿ ಆಜ್ಞೆ ಇತ್ತಿದ್ದಾನೆ. ಅವನಿಗೆ ನಿನ್ನ ಮಹಿಮೆಯ ಬಗ್ಗೆ ಗೊತ್ತಿಲ್ಲ. ನಿನ್ನಂತಹ ಮಹಿಮಾನ್ವಿತನು ಇಂತಹ ಅಲ್ಪಬುದ್ಧಿಯ ರಾಜನ ಬಳಿ ಪಟ್ಟದಾನೆಯಾಗಿರಬಾರದು. ಆದರೂ ನೀನು ಈ ಅಲ್ಪನಿಗೆ ನಿನ್ನ ಶಕ್ತಿಯನ್ನು ತೋರಿಸು ಎಂದು ಹೇಳಿ ಆನೆಯ ಮೇಲೆ ಹತ್ತಿ ಕುಳಿತನು.
ಆ ತಕ್ಷಣವೇ ಆನೆಯು ಶಿಖರದಿಂದ ಮುಂದಕ್ಕೆ ಹೆಜ್ಜೆಗಳನ್ನಿಟ್ಟು ಗಾಳಿಯಲ್ಲಿ ನಡೆಯುತ್ತಾ ಸಾಗಿತು. ಆಗ ಮಾವುತನು ರಾಜನ ಕಡೆ ನೋಡುತ್ತಾ ಗಟ್ಟಿಯಾಗಿ, ಮಹಾರಾಜ, ಈ ಆನೆ ಸರ್ವೇ ಸಾಧಾರಣವಾದ ಆನೆಯಲ್ಲ, ದೈವಾಂಶದಿಂದ ಜನಿಸಿದ್ದು. ಇದರ ಮಹಿಮೆಯನ್ನು ತಿಳಿಯದ ನಿನ್ನಂಥವನ ಮಂದಮತಿ ರಾಜನಿಗೆ ಪಟ್ಟದಾನೆಯಾಗಿರಲು ತಕ್ಕದ್ದಲ್ಲ. ಮಹಿಮೆಯನ್ನು ತಿಳಿಯದ ಮೂಢರು ಇಂತಹ ದೈವಾಂಶ ಸಂಭೂತ ಆನೆಗಳನ್ನು ಮಾತ್ರವಲ್ಲ, ಅಮೂಲ್ಯವಾದ ಎಲ್ಲವನ್ನೂ ಕಳೆದುಕೊಂಡು ಬಿಡುತ್ತೀರಾ ಎಂದನು. ಆಗ ರಾಜನಿಗೆ ತನ್ನ ತಪ್ಪಿನ ಅರಿವಾಯಿತು. ಅವನು ಗಾಳಿಯಲ್ಲಿ ಸಾಗುತ್ತಿರುವ ಆನೆಯನ್ನು ನೋಡುತ್ತಾ ಕೈ ಹೊಸಕಿಕೊಳ್ಳುತ್ತಾ ನಿಂತಿದ್ದನು. ಆನೆ ಅವನ ಕಣ್ಣಿನಿಂದ ಮರೆಯಾಯಿತು. ಸ್ವಲ್ಪ ಸಮಯದಲ್ಲಿಯೇ ಆ ಮಹಾಮಹಿಮಾನ್ವಿತ ಆನೆ ಕಾಶಿ ರಾಜ್ಯವನ್ನು ತಲುಪಿತು. ಅಲ್ಲಿಯ ರಾಜನ ಉದ್ಯಾನವನದ ಮೇಲೆ ಆಕಾಶದಲ್ಲಿ ನಿಂತಿತ್ತು. ಆ ವಿಚಿತ್ರ ದೃಶ್ಯವನ್ನು ನೋಡಿದ ನಾಗರಿಕರು ತಮ್ಮ ತಮ್ಮಲ್ಲೇ ಮಾತನಾಡುತ್ತಾ ಗುಂಪು ಸೇರಿದರು. ಆಕಾಶದಲ್ಲಿ ಒಂದು ಅದ್ಭುತವಾದ ಬಿಳಿಯ ಆನೆ ಬಂದು ನಿಂತಿದೆ ಎಂಬ ವಾರ್ತೆ ಕಾಶಿರಾಜನಿಗೂ ತಲುಪಿತು. ಅವನು ಆ ಕೂಡಲೇ ಅರಮನೆಯ ಉದ್ಯಾನವನಕ್ಕೆ ಬಂದು ರಾಜನು ಆನೆಯನ್ನು ನೋಡಿ ಕೈ ಮುಗಿದು, ಹೇ ಗಜರಾಜ, ನಿನ್ನ ಆಗಮನದಿಂದ ನನ್ನ ರಾಜ್ಯವು ಪಾವನವಾಯಿತು. ಕೃಪೆ ಮಾಡಿ ಕೆಳಗಿಳಿದು ಬರಬೇಕೆಂದು ಬೇಡಿಕೊಳ್ಳುತ್ತೇನೆ ಎಂದು ವಿನಯದಿಂದ ಪ್ರಾರ್ಥಿಸಿದನು. ಕಾಶಿರಾಜನ ಪ್ರಾರ್ಥನೆಯನ್ನು ಕೇಳಿ ಆನೆಯ ರೂಪದಲ್ಲಿರುವ ಬೋಧಿಸತ್ವನು ಆಕಾಶದಿಂದ ಇಳಿದು ರಾಜನ ಮುಂದೆ ಬಂದು ನಿಂತನು. ಆನೆಯ ಮೇಲೆ ಕುಳಿತಿದ್ದ ಮಾವುತನು ಕೆಳಗಿಳಿದು ಬಂದು ಕಾಶಿರಾಜನಿಗೆ ವಂದಿಸಿ ನಡೆದ ಎಲ್ಲಾ ಘಟನೆಯನ್ನು ತಿಳಿಸಿದನು. ಅದನ್ನು ಕೇಳಿ ರಾಜನಿಗೂ ಮತ್ತು ಅಲ್ಲಿದ್ದ ಜನರಿಗೂ ಆಶ್ಚರ್ಯದ ಜೊತೆಗೆ ಆನಂದವೂ ಆಯಿತು. ರಾಜನು ಪ್ರೀತಿ ಗೌರವಗಳಿಂದ ಆನೆಯನ್ನು ಅಲಂಕರಿಸಿ ಸುಂದರವಾದ ಗಜಶಾಲೆಯ ಮಂದಿರಕ್ಕೆ ಕರೆದು ತಂದನು. ಆನಂತರ ತನ್ನ ರಾಜ್ಯವನ್ನು ಮೂರು ಭಾಗಗಳನ್ನಾಗಿ ಮಾಡಿ ಒಂದು ಭಾಗವನ್ನು ಆನೆಯ ರೂಪದಲ್ಲಿರುವ ಬೋಧಿಸತ್ವನ ಆಳ್ವಿಕೆಗೂ, ಎರಡನೇ ಭಾಗವನ್ನು ಆ ಆನೆಯ ಮಾವುತನಿಗೂ ನೀಡಿದನು. ಉಳಿದ ಮತ್ತೊಂದು ಭಾಗವನ್ನು ತನ್ನ ಆಳ್ವಿಕೆಗೆ ಇಟ್ಟುಕೊಂಡನು. ಬೋಧಿಸತ್ವನು ಕಾಶಿ ರಾಜ್ಯವನ್ನು ಸೇರಿಕೊಂಡ ನಂತರ ಕಾಶಿರಾಜನ ಐಶ್ವರ್ಯವು ಬಹಳ ಅಭಿವೃದ್ಧಿಗೊಂಡಿತು. ದೇಶದಲ್ಲಿ ಎಲ್ಲ ಕಡೆ ಸುಖ ಶಾಂತಿ ಹರಡಿಕೊಂಡಿತು. ಕಾಶಿರಾಜನ ಕೀರ್ತಿ ದಶ ದಿಕ್ಕುಗಳಲ್ಲಿಯೂ ಪಸರಿಸಿಕೊಂಡಿತು. ಇಲ್ಲಿಗೆ ಕತೆ ಮುಕ್ತಾಯವಾಯಿತು. ಇವತ್ತಿನ ನಮ್ಮ ಈ ಸ್ಟೋರಿ ನಿಮ್ಗಿಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸರಿ ವೀಕ್ಷಕರೇ, ನಾಳೆ ಮತ್ತೊಂದು ಹೊಸ ಕಥೆಯಲ್ಲಿ ನಿಮ್ಮೆದುರಿಗೆ ಬರುತ್ತೇನೆ. ಅಲ್ಲಿಯವರೆಗೂ ಶುಭವಾಗಲಿ.